ಯುವಕರು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ರೂಢಿಸಿಕೊಳ್ಳಲಿ, ಶ್ರೀ ಶಾರದಾಶ್ರಮದ ಮಾತಾಜಿ ತ್ಯಾಗಮಯಿ ಅಭಿಮತ. ಈಗಿನ ಯುವಕ ಯುವತಿಯರು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ತಮ್ಮ ನಿತ್ಯ ಜೀವನದಲ್ಲಿ ರೂಢಿಸಿಕೊಳ್ಳುವ ಅಗತ್ಯವಿದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು. ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ನೂರ ಅರವತ್ತೆರಡನೇ ಜಯಂತ್ಯೋತ್ಸವದ ಪ್ರಯುಕ್ತ ನಗರದ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಯುವ ದಿನಾಚರಣೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿ ಮಾತನಾಡಿದರು. ಸ್ವಾಮಿ ವಿವೇಕಾನಂದರು ತಮ್ಮ ಜೀವಿತಾವಧಿಯಲ್ಲಿ ಪ್ರತಿಪಾದಿಸಿದ ತ್ಯಾಗ ಮತ್ತು ಸೇವೆಯ ಆದರ್ಶಗಳು ಇಂದಿನ ಯುವಕರಿಗೆ ಮಾದರಿಯಾಗಬೇಕು. ಅವರು ತಮ್ಮ ಗುರು ಶ್ರೀರಾಮಕೃಷ್ಣರ ಒಂದು ಗುರುಭಕ್ತಿ ಅಸಾಧಾರಣವಾದದ್ದು. ಅವರ ಅಪರಿಮಿತ ರಾಷ್ಟ್ರಪ್ರೇಮ ಸದಾ ಸ್ಮರಣೀಯವಾಗಿದ್ದು, ಅದರಿಂದ ಇಂದಿನ ಯುವಜನರು ಸ್ವಾಮಿ ವಿವೇಕಾನಂದರ ಚಿಂತನೆಗಳ ಬೆಳಕಿನಲ್ಲಿ ಆದರ್ಶ ಜೀವನವನ್ನು ರೂಪಿಸಿಕೊಂಡು ಭಾರತವನ್ನು ವಿಶ್ವಗುರು ಮಾಡಲು ಪ್ರತಿಯೊಬ್ಬರು ಶ್ರಮಿಸಬೇಕು ಅಂತ ಯುವಜನತೆಗೆ ಕರೆ ನೀಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ವಿದ್ಯಾರ್ಥಿಗಳಿಗೆ ಧ್ಯಾನ ಹಾಗೂ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ವಿದ್ಯಾರ್ಥಿಗಳಿಗೆ ಭಜನೆಗಳನ್ನು ಹೇಳಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವನಜಾಕ್ಷಿ ಮೋಹನ್, ಯಶೋಧಾ ಪ್ರಕಾಶ್, ರಶ್ಮಿ ವಸಂತ, ಯತೀಶ್ ಎಂ ಸಿದ್ದಾಪುರ್, ಡಾಕ್ಟರ್ ಭೂಮಿಕಾ, ಸಂತೋಷ್ ಕುಮಾರ್, ಚೇತನ್, ಮಾನ್ಯ, ಪುಷ್ಪ, ಸುಕೃತಿ, ಪ್ರೇಮ್ ಕುಮಾರ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್.
ರಾಮಕೃಷ್ಣರೇ ಅಷ್ಟು ಕಷ್ಟಪಡ್ತಿದ್ದಾರೆ, ನಮಗೆ ಬಂದ್ರೆ ಏನ್ ಗತಿ, ಬೇಡಪ್ಪ ಇವ್ರ ಸಹವಾಸನೇ ಬೇಡ ಅಂತ ಅನಿಸ್ಬಿಡ್ಬೇಕು ಅಲ್ವಾ? ಅದೇ ರೀತಿ ಎಲ್ಲ ಶಿಷ್ಯರು ಹಿಂದಕ್ಕೆ ಹೋದ್ರು, ಸ್ವಾಮಿ ವಿವೇಕಾನಂದರು ಮಾತ್ರ ಸೇವೆ ಮಾಡ್ತಾನೇ ಇದ್ರು. ಅಷ್ಟೇ ಅಲ್ಲ, ಅವ್ರು ಏನ್ ಮಾಡ್ತಿದ್ರು, ತಮ್ಮ ಫ್ರೆಂಡ್ಸ್ ಅಲ್ಲಿ, ಅಂದ್ರೆ ಶ್ರೀರಾಮಕೃಷ್ಣರ ಉಳಿದ ಶಿಷ್ಯರಲ್ಲಿ ಯಾವ ಮಿಸ್ಕನ್ಸೆಪ್ಷನ್ ಇದೆಯೋ ಅದನ್ನು ಇರಾಡಿಕೇಟ್ ಮಾಡಬೇಕು, ತೆಗೆದು ಹಾಕ್ಬೇಕು ಅಂತ ಅವರು ಅವರೆಲ್ಲರನ್ನೂ ಕರೆದುಕೊಂಡು ಶ್ರೀರಾಮಕೃಷ್ಣರ ಕೋಣೆಗೆ ಹೋಗ್ತಾರೆ. ಶ್ರೀರಾಮಕೃಷ್ಣರು ಮಲಗಿರ್ತಾರೆ. ಅಲ್ಲಿ ಪಕ್ಕದಲ್ಲಿ ಒಂದು ಗ್ಲಾಸ್ ಲಿಕ್ವಿಡ್ ಇರುತ್ತೆ, ಲಿಕ್ವಿಡ್ ಗಂಜಿ ಇರುತ್ತೆ. ಅದು ಅದನ್ನು ಶ್ರೀರಾಮಕೃಷ್ಣರು ಸ್ವಲ್ಪ ಕುಡ್ದಿದ್ರು, ಅದರಲ್ಲಿ ಅವರ ಎಂಜಿಲು ಇರುತ್ತೆ, ಗೊತ್ತಾಯ್ತಾ? ಸ್ವಾಮಿ ವಿವೇಕಾನಂದರು ಯಾರ ಹತ್ರನೂ ಏನೂ ಹೇಳಲಿಲ್ಲ, ಅದನ್ನು ತೆಗೆದು ಅವರೇ ಕುಡಿದ್ಬಿಟ್ರು ಪೂರ್ತಿ. ಮಾರ್ಗದರ್ಶಿ, ಪ್ರೇರಕ, ಪೋಷಕ. ಸ್ವಾಮೀಜಿ ಯುವಾವಸ್ಥೆಗೆ ಬಂದಾಗ ಸ್ಟ್ರೇಟ್ ಕೂತ್ಕೊಳ್ಳಿ. ಸ್ವಾಮೀಜಿ ಯುವಾವಸ್ಥೆಗೆ ಬಂದಾಗ ಅವರು ಒಬ್ಬ ಗುರುವಿನ ಹತ್ರ ಬರ್ತಾರೆ. ಯಾರು ಗುರು? ಹಾ, ಶ್ರೀರಾಮಕೃಷ್ಣ ಪರಮಹಂಸ. ಸ್ವಾಮೀಜಿ ಯೂತ್ತಲ್ಲಿ ಶ್ರೀರಾಮಕೃಷ್ಣ ಪರಮಹಂಸ ಅನ್ನುವ ಗುರುಗಳ ಹತ್ರ ಬರ್ತಾರೆ. ಅವರು ಬಹಳ ಎಕ್ಸ್ಟ್ರಾರ್ಡಿನರಿ ಇದ್ರು, ಅಸಾಮಾನ್ಯವಾಗಿದ್ರು. ಗುರು ಶಿಷ್ಯನಿಗೆ ಕೇವಲ ಸಿಕ್ಕಿದ್ದು ಕೇವಲ ಐದು ವರ್ಷ ಅಷ್ಟೇ. ಐದೇ ವರ್ಷದಲ್ಲಿ ಶ್ರೀರಾಮಕೃಷ್ಣರು ಆಧ್ಯಾತ್ಮಿಕ ಜೀವನದ ಸ್ಪಿರಿಚುವಲ್ ಲೈಫ್ ಬಗ್ಗೆ ಏನೇನು ಫಿಲಾಸಫಿ ಇದೆಯೋ, ಏನೇನು ಎಕ್ಸ್ಪೀರಿಯನ್ಸಸ್ ಇದೆಯೋ, ಏನೇನು ನಾಲೆಜ್ ಅಂತ ಇದೆಯೋ, ಮುಂದೆ ತಮ್ಮ ಶಿಷ್ಯ ಇಡೀ ಜಗತ್ತಿನಲ್ಲಿ ಏನು ಮಾಡಬೇಕು ಅದೆಲ್ಲವನ್ನೂ ಶಿಷ್ಯನಿಗೆ ಗುರು ಶ್ರೀರಾಮಕೃಷ್ಣ ಪರಮಹಂಸ ದೇವರು ಧಾರೆ ಎರೆದು ಕೊಡ್ತಾರೆ. Second stage, Swamiji's life in five steps or four steps. First step is his childhood, second step is his youth and coming in contact with Guru Sri Ramakrishna Deva. ಹ್ಮ್ ಹೌದಾ? ಅಲ್ಲಿ ಬಹಳಷ್ಟು ಘಟನೆಗಳು ಇವೆ. ನಮಗೆ ಗೈಡ್ ಮಾಡುವಂತಹ, ಮೋಟಿವೇಟ್ ಮಾಡುವಂತಹ ಬಹಳಷ್ಟು ಘಟನೆಗಳು ಬರುತ್ತವೆ.
ಭಯಹರಣ ವಂದಿತ ಚರಣ ಭವ ಭಯಹರಣ ವಂದಿತ ಚರಣ ಭವ ಭಯಹರಣ ವಂದಿತ ಚರಣ ಭವ ಭಯಹರಣ ವಂದಿತ ಚರಣ ರಘುಕುಲ ಭೂಷಣ ರಾಜೀವಲೋಚನ ರಘುಕುಲ ಭೂಷಣ ರಾಜೀವಲೋಚನ ರಘುಕುಲ ಭೂಷಣ ರಾಜೀವಲೋಚನ ರಘುಕುಲ ಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ನಾರಾಯಣ ಅನಂತ ಶಯನ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಸಚ್ಚಿದಾನಂದ ಶ್ರೀ ಸತ್ಯನಾರಾಯಣ ಆತ್ಮ ರಾಮ ಆನಂದ ರಮಣ ಆತ್ಮ ರಾಮ ಆನಂದ ರಮಣ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ.